ಬ್ರಹ್ಮಾಂಡವೇ ಹೀಗೆ ಕಣ ಕಣದಲ್ಲೂ ಅಚ್ಚರಿಗಳನ್ನ ತುಂಬಿಕೊಂಡಿದೆ. ನಾವೀಗ ಮನಸ್ಸಿಗೆ ನೆಮ್ಮದಿ ಬೇಕಂದ್ರೆ ಬೀಚ್ಗೆ ಹೋಗ್ತೀವಿ. ಪ್ರಕೃತಿ ಸೌಂದರ್ಯವನ್ನ ಸವಿಯೋಕೆ ಹಚ್ಚ ಹಸಿರು ಗಿಡ ಮರಗಳು ಇರುವಂತಹ ಕಾಡು ಬೆಟ್ಟ ಗುಡ್ಡ ಕಣಿವೆ ಅಂತೆಲ್ಲ ಸುತ್ತಾಡ್ತೀವಿ. ಅಷ್ಟೇ ಯಾಕೆ, ಭೂಲೋಕ ಸಾಕಾಗಿದೆ, ಬೇರೆ ಗ್ರಹದಲ್ಲಿ ಮನೆ ಮಾಡಿಕೊಂಡು ಹಾಯಾಗಿರೋಣ ಅಂತ ಮಂಗಳ ಗ್ರಹ ಹಾಗೂ ಚಂದ್ರಲೋಕಕ್ಕೂ ಕಾಲಿಟ್ಟಾಗಿದೆ. ಆದರೆ ಮುಕ್ಕಾಲು ಭಾಗದಷ್ಟು ನೀರನ್ನ ತುಂಬಿಕೊಂಡಿರುವ ಈ ಅಚ್ಚರಿಯ ಲೋಕ ಸಾವಿರಾರು ವರ್ಷಗಳ ಹಿಂದೆ ಬರೀ ಕೊತ ಕೊತ ಕುದಿಯುವ ಬೆಂಕಿಯ ಉಂಡೆಯಾಗಿತ್ತು ಅಂದರೆ ಅಚ್ಚರಿ ಪಡಲೇಬೇಕು. ಹಾಗಾದ್ರೆ ಕೆಂಪು ಉಂಡೆಯಾಗಿದ್ದ ಈ ಭೂಗೋಳ ನೀಲಿಗೋಳವಾಗಿ ಬದಲಾಗಿದ್ದು ಹೇಗೆ? ವಿಜ್ಞಾನಿಗಳು ಹೇಳುವ ಪ್ರಕಾರ ಬರೇ ಮೂರೇ ನಿಮಿಷದಲ್ಲಿ ಈ ಬ್ರಹ್ಮಾಂಡದ ಉಗಮವಾಯಿತಂತೆ. ಹಾಗಾದ್ರೆ ಅಂಥದ್ದೇನು ನಡೆಯಿತು ಅಲ್ಲಿ? ನೋಡೋಣ ಬನ್ನಿ. ನಮ್ಮ ಪುರಾಣಗಳಲ್ಲಿ ನಾವು ಬ್ರಹ್ಮ ವಿಷ್ಣು ಮಹೇಶ್ವರರಿಂದ ಬ್ರಹ್ಮಾಂಡದ ಉಗಮವಾಯಿತು ಎಂದು ನಾವು ಬಲವಾಗಿ ನಂಬಿದ್ದೇವೆ. ಅದು ನಮ್ಮ ಧರ್ಮದ ಪ್ರತೀಕ. ಅದು ಬಿಟ್ಟರೆ ವಿಜ್ಞಾನಿಗಳು ಹೇಳುವ ಪ್ರಕಾರ ಸೂರ್ಯ, ಭೂಮಿ, ಚಂದ್ರ ಎಲ್ಲ ಗ್ರಹಗಳು ಹುಟ್ಟುವ ಮೊದಲು ಈ ಜಗತ್ತು ಬರೀ ಖಾಲಿ ಖಾಲಿಯಾಗಿತ್ತು. ಶೂನ್ಯದಲ್ಲಿದ್ದ ಈ ಜಗತ್ತಿನಲ್ಲಿ ಮೊದಲು ಉಗಮವಾದವನೇ ಸೂರ್ಯ. ಸೂರ್ಯ ಹುಟ್ಟುವ ಮೊದಲು ಈ ಜಗತ್ತು ಬರೀ ಶೂನ್ಯದಲ್ಲಿತ್ತು. ಇಡೀ ಪ್ರಪಂಚವೇ ಖಾಲಿಯಾಗಿತ್ತು. ನಾವೆಲ್ಲರೂ ನ್ಯೂಟನ್ನ ಗುರುತ್ವಾಕರ್ಷಣೆಯ ಥಿಯರಿಯನ್ನ ಓದಿರುತ್ತೇವೆ. ಒಂದು ವೇಳೆ ಈ ಜಗತ್ತಿನಲ್ಲಿ ಗುರುತ್ವಾಕರ್ಷಣೆಯ ಬಲವೇ ಇಲ್ಲದಿದ್ದರೆ ಈ ಜಗತ್ತಿನ ಸೃಷ್ಟಿಯೇ ಆಗುತ್ತಿರಲಿಲ್ಲವೇನೋ? ಹೌದು, ಈ ಜಗತ್ತಿನ ಸೃಷ್ಟಿಗೆ ಕಾರಣ ಈ ಗುರುತ್ವಾಕರ್ಷಣಾ ಬಲ. ಖಾಲಿಯಾಗಿದ್ದ ಈ ಪ್ರಪಂಚದಲ್ಲಿ ಗುರುತ್ವಾಕರ್ಷಣಾ ಬಲದ ಸಹಾಯದಿಂದ ಮೊದಲಿಗೆ ಮೋಡಗಳು ಹಾಗೂ ಅನಿಲಗಳು ಒಂದೇ ಕಡೆ ಒಟ್ಟಾಗೋಕೆ ಶುರುವಾಯಿತು. ಈ ಮೋಡಗಳು ಹಾಗೂ ಅನಿಲಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದಂತೆ ಅಲ್ಲಿ ಅತಿಯಾದ ಶಾಖ ಉತ್ಪತ್ತಿಯಾಗುತ್ತದೆ. ಈ ಶಾಖದ ಪ್ರಮಾಣ ಹೆಚ್ಚಾದಾಗ ದೊಡ್ಡದಾದ ಮೋಡ ಹಾಗೂ ಅನಿಲದ ಉಂಡೆ ಸ್ಫೋಟಗೊಳ್ಳುತ್ತದೆ. ಈ ಸ್ಫೋಟದಿಂದ ಸೃಷ್ಟಿಯಾದವನೇ ಸೂರ್ಯ. ಸೂರ್ಯನಲ್ಲಿ ಕೂಡ ಅತಿಯಾದ ಗುರುತ್ವಾಕರ್ಷಣೆಯ ಬಲ ಇದೆ. ಅದೇ ಕಾರಣಕ್ಕಾಗಿ ಇಂದಿಗೂ ಎಲ್ಲ ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತದೆ. ನಾವೆಲ್ಲರೂ ಈಗ ನೋಡ್ತಾ ಇರುವ ಪ್ರಪಂಚದ ಸೃಷ್ಟಿಗೆ ಮೊದಲ ಹೆಜ್ಜೆ ಇಟ್ಟವನೇ ಈ ಸೂರ್ಯ.
ಈ ಸೂರ್ಯನ ಗುರುತ್ವಾಕರ್ಷಣೆಯ ಪ್ರಭಾವದಿಂದ ಅದರ ಸುತ್ತ ಓಡಾಡುತ್ತಿದ್ದ ಅನಿಲಗಳು, ಉಲ್ಕೆಗಳು, ಧೂಳಿನ ಕಣಗಳು, ಬಂಡೆಗಳು ಜೋರಾಗಿ ಡಿಕ್ಕಿ ಹೊಡೆಯಲು ಶುರು ಮಾಡಿದವು. ಹೀಗೆ ಡಿಕ್ಕಿ ಹೊಡೆಯುತ್ತಾ ನಿಧಾನವಾಗಿ ಒಂದೇ ಕಡೆ ಸೇರಿ ಉಂಡೆಯ ರೂಪದಲ್ಲಿ ಮಾರ್ಪಡುತ್ತದೆ. ಹೀಗೆ ಸೂರ್ಯನ ಸುತ್ತ ಕೆಲವು ಉಂಡೆಗಳು ಸೃಷ್ಟಿಯಾದವು. ಈ ಉಂಡೆಗಳೇ ನಾವೀಗ ಗುರು, ಶುಕ್ರ, ಶನಿ ಎಂದೆಲ್ಲ ಕರೆಯುತ್ತೇವಲ್ಲ ಆ ಗ್ರಹಗಳು. ಇಲ್ಲಿ ಸೃಷ್ಟಿಯಾದ ಮೂರನೇ ಉಂಡೆಯೇ ನಾವೆಲ್ಲ ಈಗ ಬದುಕ್ತಾ ಇರೋ ಈ ಭೂಮಿ. ಆ ಉಂಡೆಯ ಗಾತ್ರ ಬೆಳೆಯತೊಡಗಿತು. ಅದು ಬೆಳೆಯುತ್ತಾ ಬೆಳೆಯುತ್ತಾ ಕೋಟಿ ವರ್ಷಗಳನ್ನ ತೆಗೆದುಕೊಂಡವು. ಆ ಕೋಟಿ ವರ್ಷಗಳಲ್ಲಿ ಆ ಉಂಡೆ ಎಷ್ಟು ಬೆಳೆಯಿತೆಂದರೆ ಬರೋಬ್ಬರಿ ನಾಲ್ಕು ಸಾವಿರ ಮೈಲಿಗಳಷ್ಟು ದೂರ ಬೆಳೆಯತೊಡಗಿತು. ಹೀಗೆ ಇದರ ಗಾತ್ರ ಹೆಚ್ಚಾಗುತ್ತಿದ್ದಂತೆ ಅದರ ತಾಪಮಾನವು ಊಹಿಸಲಾಗದಷ್ಟು ಹೆಚ್ಚಾಗುತ್ತಿತ್ತು. ಇಂದು ನಾವೆಲ್ಲರೂ ವಾಸಿಸುತ್ತಿದ್ದ ಈ ಭೂಮಿ ಅಂದು ಲಾವಾ ರಸದಿಂದ ಕುದಿಯುತ್ತಿತ್ತು. ಇದರ ಜೊತೆಗೆ ಲಾವಾ ಉಂಡೆಗಳಂತಿದ್ದ ಬೆಂಕಿಯ ಉಂಡೆಗಳು ಸತತವಾಗಿ ಭೂಮಿಗೆ ಬಂದು ಅಪ್ಪಳಿಸುತ್ತಾ ಇತ್ತು. ಈ ಉಲ್ಕೆಗಳು ಬಂದು ಅಪ್ಪಳಿಸಿದ ಜಾಗದಲ್ಲಿ ಬಿರುಕುಗಳು ಉಂಟಾದವು. ಈ ಬಿರುಕಿನಲ್ಲಿ ಅಲ್ಲಿದ್ದ ಲಾವಗಳು ನದಿಯಂತೆ ಹರಿಯತೊಡಗಿದವು. ಹಾಗಾದ್ರೆ ನೀರೇ ಇಲ್ಲದೆ ಬರೀ ಲಾವಾದ ನದಿಯಾಗಿ ಹರಿಯುತ್ತಿದ್ದ ಭೂಮಿಯಲ್ಲಿ ನೀರು ಬಂದಿದ್ದಾದ್ರೂ ಹೇಗೆ? ನಮಗೆಲ್ಲ ಗೊತ್ತಿರೋ ಪ್ರಕಾರ ಲಾವಾಗಳು ತಣ್ಣಗಾದ್ರೆ ಗಟ್ಟಿ ಶಿಲೆಯಂತಾಗುತ್ತದೆ ಹೊರತು ನೀರಾಗಲು ಸಾಧ್ಯವಿಲ್ಲ. ಹೌದು, ಈ ಭೂಮಿಯಲ್ಲಿ ಒಂದಿಂಚು ನೀರಿನ ಅಂಶವಿರಲಿಲ್ಲ. ನೀರುಗಳನ್ನ ಹೊತ್ತು ತಂದಿದ್ದೇ ಈ ಉಲ್ಕೆಗಳು. ಈ ಉಲ್ಕೆಗಳು ಭೂಮಿಗೆ ಬರುವಾಗ ಮಂಜುಗಡ್ಡೆಯಂತಹ ಕಣಗಳನ್ನ ತಂದು ಹಾಕುತ್ತಿತ್ತು. ಇದು ಭೂಮಿಯಲ್ಲಿ ಶೇಖರಣೆಯಾಗುತ್ತಿತ್ತು. ಏನಾಶ್ಚರ್ಯವಲ್ವಾ? ಬರೀ ಕೊತ ಕೊತ ಕುದಿಯುತ್ತಿದ್ದ ಲಾವಾ ರಸದಂತಿದ್ದ ಭೂಮಿಯಲ್ಲಿ ಇದೀಗ ಮುಕ್ಕಾಲು ಭಾಗದಷ್ಟು ನೀರೇ ಆವರಿಸಿಕೊಂಡಿದೆ. ಜೀವಿಗಳು ಬದುಕಲು ಅಗತ್ಯವಾಗಿ ಬೇಕಾದಂತಹ ನೀರು ಭೂಮಿಗೆ ಬಂದಾಯಿತು. ಹಾಗಾದ್ರೆ ಭೂಮಿ ಜೀವಿಗಳು ಬದುಕಲು ಯೋಗ್ಯವಾಗಿತ್ತೇ? ಖಂಡಿತ ಇಲ್ಲ. ಆಗ ಈ ಭೂಮಿಯಲ್ಲಿ ಇದ್ದದ್ದು ಬರೀ ಮೀಥೇನ್ ಎನ್ನುವ ವಿಷಕಾರಿ ಅನಿಲ. ಆದರೆ ಈ ಉಲ್ಕೆಗಳು ಮಂಜುಗಡ್ಡೆಯನ್ನ ಜಾಸ್ತಿಯಾಗಿ ಹೊತ್ತು ತರುತ್ತಿದ್ದರಿಂದ ಅಲ್ಲಿ ಸಮುದ್ರದ ನಿರ್ಮಾಣವಾಗಿತ್ತು. ಇದರಿಂದ ಮೀಥೇನ್ ಅಂಶಗಳು ಕೂಡ ಕಡಿಮೆಯಾಗತೊಡಗಿದವು. ಸತತವಾಗಿ ಉಲ್ಕೆ ಮಳೆಯಾಗುತ್ತಿದ್ದರಿಂದ ಪ್ರತಿ ಬಾರಿ ಉಲ್ಕೆಗಳು ಬಂದು ಅಪ್ಪಳಿಸುವಾಗ ಅದರ ಜೊತೆಗೆ ಹಲವಾರು ಮಾನವ ಜೀವಿಗಳು ಜೀವಿಸಲು ಯೋಗ್ಯಕರವಾದಂತಹ ಖನಿಜಗಳನ್ನ ತಂದು ಭೂಮಿಗೆ ಹಾಕುತ್ತಿದ್ದವು. ಇದರ ಪರಿಣಾಮ ಸಮುದ್ರದ ಅಡಿಯಲ್ಲಿ ಮೊದಲ ಬಾರಿಗೆ ಸೂಕ್ಷ್ಮಜೀವಿ ಅಂದರೆ ಬ್ಯಾಕ್ಟೀರಿಯಾದ ಉಗಮವಾಯಿತು. ಈ ಬ್ಯಾಕ್ಟೀರಿಯಾ ಉಗಮವಾಗಲು ಕಾರಣ ಖನಿಜಾಂಶಗಳು. ಈ ಬ್ಯಾಕ್ಟೀರಿಯಾಗಳೇ ಉಳಿದ ಪ್ರಾಣಿಗಳ ಉಗಮಕ್ಕೆ ಕಾರಣವಾಯಿತು.
ಇವುಗಳು ಆಕ್ಸಿಜನ್ ಅನ್ನ ಬಿಡುಗಡೆ ಮಾಡಲು ಶುರು ಮಾಡಿದವು. ಹೀಗೆ ಕೋಟಿ ವರ್ಷಗಳು ಭೂಮಿಯ ಮೇಲೆ ಒಂದೊಂದೇ ಏರುಪೇರುಗಳು ನಡೆದು ಏಕಕೋಶೀಯ ಜೀವಿ, ಬಹುಕೋಶೀಯ ಜೀವಿ, ಗಿಡ, ಮರ, ಬಳ್ಳಿ, ಪ್ರಾಣಿಗಳು, ಮಾನವ ಎಲ್ಲರೂ ಸೃಷ್ಟಿಯಾದರು. ಆದರೆ ಬ್ಯಾಕ್ಟೀರಿಯಾಗಳು ಹುಟ್ಟಿ ಆಮ್ಲಜನಕ ಹೊರಹಾಕಿದ ಕೂಡಲೇ ಎಲ್ಲ ಜೀವಿಗಳು ಹುಟ್ಟಲಿಲ್ಲ. ಮತ್ತೆ ಜ್ವಾಲಾಮುಖಿ, ವಿಷಕಾರಿ ಕಾರ್ಬನ್ ಡೈಆಕ್ಸೈಡ್ಗಳು ವಾತಾವರಣವನ್ನು ಆವರಿಸಿ ಇಡೀ ಭೂಮಂಡಲವನ್ನೇ ಅಲ್ಲೋಲ ಕಲ್ಲೋಲ ಮಾಡಿತ್ತು. ಹಾಗಾದ್ರೆ ಇವುಗಳೆಲ್ಲ ಸಹಜ ಸ್ಥಿತಿಗೆ ಬಂದು ಮಾನವ, ಡೈನೋಸರ್ನಂತಹ ಪ್ರಾಣಿಗಳ ಉಗಮ ಹೇಗಾಯಿತು? ಜ್ವಾಲಾಮುಖಿಗಳು ಹೇಗೆ ತಣ್ಣಗಾದವು? ಈ ವಿಷಕಾರಿ ಅಂಶಗಳು ಹೇಗೆ ವಾತಾವರಣದಿಂದ ತಿಳಿಯಾಯಿತು? ಇವೆಲ್ಲವನ್ನ ನೋಡೋಣ ಮುಂದಿನ ವಿಡಿಯೋದಲ್ಲಿ.